ಪಟ್ಟಣದ ಪುರಸಭೆಗೆ ಸೇರಬೇಕಾಗಿದ್ದ 42,072 ರೂಪಾಯಿ ಹಣವನ್ನು ಕೆನರಾ ಬ್ಯಾಂಕ್ ನಕಲಿ ಸೀಲ್ ಬಳಸಿ ಪುರಸಭೆಗೆ ಕನ್ನ ಹಾಕಿದ್ದ ಉಪ್ಪಾರ ಬೀದಿಯ ಕೃಷ್ಣ ಅಲಿಯಾಸ್ ಕಿಟ್ಟಿ ಎಂಬ ಆರೋಪಿಯನ್ನು ಕುಣಿಗಲ್ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈತ ಈ ಹಿಂದೆಯೂ ಕೂಡ ಪತ್ರಕರ್ತರ ಸೋಗಿನಲ್ಲಿ ಬಂದು ನಾನು ಪೂಜೆ ಮಾಡುತ್ತೇನೆ ಎಂದು ಸಾರ್ವಜನಿಕರಿಗೆ ನಂಬಿಸಿ ರಾತ್ರಿ 12 ಗಂಟೆ ಸುಮಾರಿಗೆ ಬಂದು ಅನೈತಿಕ ಚಟುವಟಿಕೆಗಳಲ್ಲಿ ತೊಡಗಿದ್ದು, ವಾಮಾಚಾರ, ಮಾಟಮಂತ್ರ, ಭೂತ ಪ್ರೇತ ಇನ್ನಿತರ ಮೂಢಾಚರಣೆಗಳಲ್ಲಿ ತೊಡಗಿದ್ದನು. ಬಿಜಿಎಸ್ ನಗರ ಆಶ್ರಯ ಕಾಲೋನಿಯ ಗ್ರಾಮಸ್ಥರು ಈತನ ಬಗ್ಗೆ ಕುಣಿಗಲ್ ಪೊಲೀಸ್ ಠಾಣೆಗೆ ದಿನಾಂಕ 2-2-2024ರಂದು ದೂರನ್ನ ನೀಡಿದ್ದರು. ಪ್ರಕರಣ ಬಯಲು. ಪಟ್ಟಣದ 22ನೇ ವಾರ್ಡ್ನ ವಾಸಿಯಾದ ಆಟೋ ಚಾಲಕ ನಾಗರಾಜ್ ಎಂಬುವನು ತನ್ನ ಖಾಲಿ ನಿವೇಶನವನ್ನು ಖಾತೆ ಮಾಡಿಸಿಕೊಳ್ಳುವ ಸಂಬಂಧ ಪುರಸಭೆಗೆ ಭೇಟಿ ನೀಡಿ ಅಲ್ಲಿನ ಅಧಿಕಾರಿಗಳನ್ನು ವಿಚಾರಿಸಿದಾಗ ಅವರು 42,072 ರೂಪಾಯಿ ಕಂದಾಯದ ಹಣ ಆಗುತ್ತದೆ ಎಂದು ತಿಳಿಸಿದ್ದಾರೆ. ನಂತರ ಪರಿಚಯವಾದ ದಲ್ಲಾಳಿ ಕೃಷ್ಣ ಅಲಿಯಾಸ್ ಕಿಟ್ಟಿ ಭೂ ಮಾಲೀಕರಿಗೆ ಪುಸ್ಲಾಯಿಸಿ ಖಾತೆ ಮಾಡಿಸಿಕೊಡುವುದಾಗಿ ಕೇವಲ 15,000 ಕೊಡಿ ಎಂದು ಅವರಿಂದ ಪಡೆದು ಉಳಿದ ಹಣವನ್ನು ಕೆಲಸ ಮುಗಿದ ನಂತರ ನೀಡಬೇಕಾಗಿ ತಾಕೀತು ಮಾಡಿದ್ದನು. 42,072 ರೂಪಾಯಿಗಳಿಗೆ ಕೆನರಾ ಬ್ಯಾಂಕಿನ ಹೆಸರಿನ ನಕಲಿ ಸಹಿ ಹಾಕಿ ಭೂ ಮಾಲೀಕರಿಗೆ ನೀಡಿದ್ದ. ಅನುಮಾನಗೊಂಡು ಆಟೋ ಚಾಲಕ ವಿಷಯವನ್ನು ಪುರಸಭೆ ಗಮನಕ್ಕೆ ತಂದ ತಕ್ಷಣ ಪುರಸಭೆಗೆ ನಷ್ಟವಾಗಿರುವುದು ಕಂಡುಬಂದಿದೆ. ಮುಖ್ಯಾಧಿಕಾರಿ ಮಂಜುಳಾ ಜಿ ಕುಣಿಗಲ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದ ಹಿನ್ನೆಲೆಯಲ್ಲಿ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ಅವರನ್ನು ಕರೆಸಿಕೊಂಡು ಆರೋಪಿಯನ್ನು ಮಧ್ಯರಾತ್ರಿಯಲ್ಲಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪಟ್ಟಣದ ಪುರಸಭೆಯ ಮುಖ್ಯಾಧಿಕಾರಿ ಮಂಜುಳಾ ಜಿ ಅವರು ನೀಡಿದ ದೂರಿನ ಹಿನ್ನೆಲೆಯಲ್ಲಿ ಕುಣಿಗಲ್ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಬಿಎನ್ಎಸ್ 2023 U/S 336/2, 336/3, 340/2, 318/4 ಕಾಯ್ದೆ ಪ್ರಕರಣ ದಾಖಲಾಗಿದ್ದು, ಪಟ್ಟಣದ ಸಾರ್ವಜನಿಕರಿಂದ ಹಣ ಪಡೆದು ಕೆನರಾ ಬ್ಯಾಂಕ್ಗೆ ಜಮಾ ಮಾಡದೆ ವಂಚಿಸುತ್ತಿದ್ದ ಆರೋಪದಲ್ಲಿ ಉಪ್ಪಾರ ಬೀದಿ ವಾಸಿಯಾದ ಕೃಷ್ಣ ಅಲಿಯಾಸ್ ಕಿಟ್ಟಿ ಎಂಬ ನಕಲಿ ಪತ್ರಕರ್ತನನ್ನು ಪೊಲೀಸರು ಬಂಧಿಸಿ ಮುಂದಿನ ತನಿಖೆ ಕೈಗೊಂಡಿದ್ದಾರೆ ಎನ್ನಲಾಗಿದೆ. ಪಟ್ಟಣದ ಪುರಸಭೆಯ ಅಧಿಕಾರಿಗಳ ನಿರ್ಲಕ್ಷ್ಯತನ, ಬೇಜವಾಬ್ದಾರಿತನದ ಕಾರಣದಿಂದ ಪುರಸಭೆಗೆ ತೆರಿಗೆ ಪಾವತಿ ಮಾಡುವ ಬದಲು ನಾಗರಿಕರ ಬಳಿ ಹಣ ಪಡೆದು ಅಧಿಕಾರಿಗಳ ಹತ್ತಿರ ಮಾತನಾಡಿ ನಿಮ್ಮ ಹೆಚ್ಚು ಇರುವ ತೆರಿಗೆ ಹಣವನ್ನು ಕಡಿಮೆ ಮಾಡಿಸಿ ಪಾವತಿ ಮಾಡುವುದಾಗಿ ನಂಬಿಸಿ ಬ್ಯಾಂಕ್ ಖಾತೆಗೆ ಜಮಾ ಮಾಡದೆ ಹಲವು ದಿನಗಳಿಂದ ವಂಚಿಸುತ್ತಿದ್ದ ಎಂದು ತಿಳಿದು ಬಂದಿದೆ. ಈತನ ಜೊತೆಗೆ ಪುರಸಭೆ ಅಧಿಕಾರಿಗಳು ಸಹ ಶಾಮೀಲ್ ಆಗಿದ್ದಾರೆ ಎಂದು ನಾಗರಿಕರು ಮಾತನಾಡುತ್ತಿದ್ದು, ಪ್ರತಿನಿತ್ಯ ಬೆಳಗಾದರೆ ಪುರಸಭೆಯನ್ನ ತವರು ಮನೆ ಮಾಡಿಕೊಂಡು ಅಧಿಕಾರಿಯಂತೆ ಕರ್ತವ್ಯ ನಿರ್ವಹಿಸುತ್ತಿದ್ದ ಎಂದು ತಿಳಿದು ಬಂದಿದೆ. ಅಧಿಕಾರಿಗಳು ಈತನ ಜೊತೆ ಶಾಮೀಲಾಗಿರುವುದು ಪೊಲೀಸರ ತನಿಖೆಯಿಂದಷ್ಟೇ ಹೊರಬೀಳಬೇಕು. ಸಾರ್ವಜನಿಕರ ಹತ್ತಿರ ಹಣ ಪಡೆದು ತೆರಿಗೆ ಪಾವತಿಸಿರುವ ಬಗ್ಗೆ ಪುರಸಭೆಯಲ್ಲಿ ನಮೂದಿಸುವ ಅಧಿಕಾರಿಗಳು ಬ್ಯಾಂಕಿನಿಂದ ಪಾವತಿ ದಾಖಲೆಗಳನ್ನು ಪಡೆದು ಪರಿಶೀಲಿಸಿ ನಂತರ ಲೆಜರ್ನಲ್ಲಿ ನಮೂದಿಸುವಲ್ಲಿ ವಿಫಲರಾಗಿರುವುದು ಕಂಡುಬಂದಿದೆ. ಇಂತಹ ದಲ್ಲಾಳಿಗಳಿಗೆ ತೆರಿಗೆ ಹಣ ವಂಚಿಸಲು ಪುರಸಭೆ ಸೂಕ್ತ ದಾರಿಯಾಗಿದೆ. ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಇಂತಹ ದಲ್ಲಾಳಿಗಳಿಗೆ ಕಡಿವಾಣ ಹಾಕಿ ಜಿಲ್ಲಾಡಳಿತ ಮತ್ತು ಪುರಸಭೆ ಅಧಿಕಾರಿಗಳು ಗಮನಹರಿಸಿ ಪುರಸಭೆಯಲ್ಲಿ ನಡೆದಿರುವ ಅಕ್ರಮ ಅವ್ಯವಹಾರಗಳನ್ನು ತನಿಖೆ ಮಾಡಬೇಕು. ಇಲ್ಲದಿದ್ದರೆ ಪುರಸಭೆಯನ್ನು ಸಂಪೂರ್ಣ ಕೊಳ್ಳೆ ಹೊಡೆಯಲು ರೆಡಿಯಾಗಿದ್ದಾರೆ ಎನ್ನಲಾಗಿದೆ. ವರದಿ ನರಸಿಂಹರಾಜು.